ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪ ಅಂದರೆ, ಜಿ ಡಿ ಎಸ್ ಗ್ರಾಮೀಣ ಡಾಕ್ ಸೇವಕ್ ಪೋಸ್ಟ್ ಆಫೀಸ್ನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನು ಬಿಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟು ಬಿಡ್ತೀನಿ. ಅತಿ ಸರಳವಾಗಿ ಸಿಗುವಂಥ ಗೌರ್ಮೆಂಟ್ ಜಾಬ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಇದರಲ್ಲಿ ಯಾವುದೇ ಫಿಸಿಕಲ್ ಇರಲ್ಲ, ಎಕ್ಸಾಮ್ ಇರಲ್ಲ. ಟೆಂತ್ ಮುಗಿದವ್ರು ಯಾರು ಬೇಕಾದರೂ ಅಪ್ಲೈ ಅಪ್ಲೈ ಮಾಡ್ಬೋದು. ಇದು ಪರ್ಸೆಂಟೇಜ್ ಆಧಾರದ ಮೇಲೆ ಯಾರು ಜಾಸ್ತಿ ಪರ್ಸೆಂಟೇಜನ್ನು ಪಡ್ಕೊಂಡಿರ್ತಾರೆ ಅವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗೀತು ಅಂದರೆ ಗೌರ್ಮೆಂಟ್ ಜಾಬ್ ಸೆಲೆಕ್ಟ್ ಆದಾಗೆ. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಯಾವ ರೀತಿ ಪ್ರೋಸೆಸ್ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಇದರಲ್ಲಿ ಎರಡು ಹುದ್ದೆಗಳು ಖಾಲಿ ಇರುವ ಎರಡು ಪೋಸ್ಟ್ಗಳಿಗೆ, ಅಂದರೆ ಪೋಸ್ಟ್ಗಳು ಜಾಸ್ತಿ ಖಾಲಿ ಇದೆ. ಇದರಲ್ಲಿ ಎರಡು ರೀತಿ ರಿಕ್ವೈರ್ಮೆಂಟ್ ಇದೆ, A B P M S ಅಂತೇಳಿ ಮತ್ತು ಬಿ ಪಿ ಎಸ್ ಅಂತೇಳಿ. ಅಂದರೆ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮ್ಯಾನೇಜರ್ ಅಂತೇಳಿ ಮತ್ತು ಮ್ಯಾನೇಜರ್ ಬ್ರಾಂಚ್ ಪೋಸ್ಟ್ ಮ್ಯಾನೇಜರ್ ಅಂತೇಳಿ ಎರಡಿದೆ. ಇದರಲ್ಲಿ ಸೊ ಇದನ್ನು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಟೆಂತ್ ಮುಗಿದು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಏಜ್ ರೆಸ್ಟ್ರಿಕ್ಷನ್ ಬಂದು ಕಡಿಮೆ ಅಂದರೆ ನಲ್ವ ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು, ನಲವತ್ತು ವರ್ಷದ ಒಳಗಿರಬೇಕು. ಭಾರತದಾದ್ಯಂತ ಎಲ್ಲ ಜಿಲ್ಲೆಗಳು ಅಂದರೆ ಕರ್ನಾಟಕದಲ್ಲಿರುವಂಥ ಎಲ್ಲ ಜಿಲ್ಲೆಯವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಮತ್ತು ಅದರ ಜೊತೆಗೆ ಇದರಲ್ಲಿ ಜಿ ಡಿ ಎಸ್ ಅಪ್ಲಿಕೇಶನ್ ಹಾಕ್ತಾ ಇದ್ರಲ್ಲ, ಇದಕ್ಕಿಂತ ಮುಂಚೆ ಏನು ಹಾಕಿದ್ರಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಫಿಸಿಕಲ್ ಡಾಕ್ಯುಮೆಂಟ್ಸನ್ನು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಬೇಕಾಗಿತ್ತು ಸ್ನೇಹಿತರೆ. ಬಟ್ ಈಗ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿದ್ದಾರೆ. ಏನು ಬದಲಾವಣೆ ಮಾಡಿದ್ದಾರೆ ಅಂದರೆ, ಡಿಜಿ ಲಾಕರಲ್ಲೇ ಅಪ್ಲೋಡ್ ಮಾಡಿದರೆ ಸಾಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗೀತದೆ. ಅಂದರೆ ನೀವೇನು ಒಂದು ಆಫೀಸ್ಗೆ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ಜಿ ಡಿ ಎಸ್ ಪೋರ್ಟಲಲ್ಲಿ ಹೋಗಬೇಕು, ನಿಮ್ದು ನೀವು ಅಪ್ಲಿಕೇಶನ್ ಹಾಕಬೇಕು ಮತ್ತು ಟೆಂತ್ ಪರ್ಸೆಂಟೇಜ್ ಆಧಾರದ ಮೇಲೆ ನಿಮ್ಗೆ ಜಾಸ್ತಿ ಪರ್ಸೆಂಟೇಜ್ ಇರುತ್ತಲ್ಲ ಅವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಇವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗೀತು ಅಂದ್ರೆ ಸಾಕು, ಪೋಸ್ಟ್ ಆಫೀಸಲ್ಲಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಪೋಸ್ಟ್ ಆಫೀಸಲ್ಲಿ ಜಾಬ್ ಸಿಕ್ಕಾಗೆ ಸ್ನೇಹಿತರೆ. ಮತ್ತು ಅದ್ರ ಜೊತೆಗೆ ಯಾರೆಲ್ಲ ಸುಲಭವಾಗಿ ಗೌರ್ಮೆಂಟ್ ಉದ್ಯೋಗವನ್ನು ಪಡ್ಕೋಬೇಕು ಎಂಬ ಆಸೆ ಮತ್ತು ಅಭಿಲಾಷೆ ಇರುತ್ತಲ್ಲ ಅವರು, ಮತ್ತು ಟೆಂತಲ್ಲಿ ಜಾಸ್ತಿ ಮಾರ್ಕ್ಸ್ ಪಡ್ಕೊಂಡವರು ಇದಕ್ಕೆ ಹೋಗಿ ಅಪ್ಲೈ ಮಾಡಿ. ಮತ್ತು ಯಾವ ಜಿಲ್ಲೆಯಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಕೆಲವೊಂದು ಜಿಲ್ಲೆಗಳಿಗೆ ಇಷ್ಟೇ ಅಂತ ಹೇಳಿ ಒಂದು ಕಟ್ ಆಫ್, ಪ್ರತಿ ವರ್ಷವೂ ಒಂದು ಕಟ್ ಆಫ್ ನಿಂದಿರುತ್ತೆ. ಈ ಕಟ್ ಆಫ್ ಆಧಾರದ ಮೇಲೆ ನಿಮ್ಮದು ಸೆಲೆಕ್ಷನ್ ಆಗುತ್ತೋ ಇಲ್ಲವೋ ಅನ್ನೋದು ಅಂದಾಜಿನ ಮೇಲೆ ನಾವು ಅದಕ್ಕೆ ಅಂದಾಜು ಗಣನೆಯನ್ನು ತಗೊಂಡು ನಿಮ್ಮದು ಸೆಲೆಕ್ಷನ್ ಆಗುತ್ತೋ ಇಲ್ಲೋ ಅಂತ ಹೇಳಿ ಹೇಳೋ ಸಾಧ್ಯತೆ ಕೂಡ ಮತ್ತು ಎಬಿಲಿಟಿ ಕೂಡ ನಮಗಿದೆ ಸ್ನೇಹಿತರೆ. ಮತ್ತು ಅದ್ರ ಜೊತೆಗೆ ನೀವು ಯಾವ ಜಿಲ್ಲೆಯಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ನಿಮ್ಮ ಪರ್ಸೆಂಟೇಜು ಮತ್ತು ಜಿಲ್ಲೆ ಇದನ್ನು ಕಮೆಂಟ್ ಮಾಡಿದ್ರೆ ಸಾಕು, ನೀವು ಅಪ್ಲೈ ಮಾಡಬೇಕು ಬೇಡ ಅನ್ನೋದನ್ನು ಕೂಡ ಹೇಳ್ಬಿಡ್ತೇನೆ. ಯಾಕಂದರೆ ಅಪ್ಲೈ ಮಾಡಬೇಕು ಅಂದರೆ ಅದಕ್ಕೆ ಒಂದು ಇಂತಿಷ್ಟು ಅಂತ ಫೀಸ್ ಇದೆ. ಅಪ್ಲೈ ಮಾಡಿದ ಮೇಲೆ ಐವತ್ತು ತೊಗೊಂಡರು ಕೂಡ ಅಪ್ಲೈ ಮಾಡಿ ಸುಮ್ಮನೆ ವ್ಯರ್ಥ. ಯಾಕಂದರೆ ಈಗ ಎಂಬತ್ತೈದರ ಮೇಲೆ ತೊಗೊಂಡರು ಕೂಡ ಆಗೋ ಸಾಧ್ಯತೆ ಕಡಿಮೆ ಇದೆ.
ಹಂಗಾಗಿ ನಿಮ್ಮದು ಯಾಕಂದ್ರೆ ಕೆಲವೊಂದು ಜಿಲ್ಲೆಗಳಿಗೆ ಎಪ್ಪತ್ತಕ್ಕೆ ಕಟ್ ಆಫ್ ನಿಂದಿರುತ್ತೆ, ಕೆಲವೊಂದು ಜಿಲ್ಲೆಗಳಿಗೆ ಎಪ್ಪತ್ತೈದಕ್ಕೆ ಕಟ್ ಆಫ್ ನಿಂದಿರುತ್ತೆ, ಕೆಲವೊಂದು ಜಿಲ್ಲೆಗಳಿಗೆ ತೊಂಬತ್ತು ಕಟ್ ಆಫ್ ನಿಂತಿದೆ. ತೊಂಬತ್ತೈದು ಹಂಡ್ರೆಡ್ ತೊಗೊಂಡವರು ಕೂಡ ಪೋಸ್ಟ್ ಆಫೀಸ್ಗೆ ಅಪ್ಲೈ ಮಾಡಿ ಪೋಸ್ಟ್ ಆಫೀಸ್ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಸುಮ್ಮನೆ ಅಪ್ಲಿಕೇಶನ್ ಹಾಕಬೇಕು, ಹಣ ಖರ್ಚು ಮಾಡಬೇಕು, ಇದಕ್ಕೆಲ್ಲ ಸುಮ್ಮನೆ ಇದು ಮಾಡೋದಕ್ಕಿಂತ ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಾ ಇದ್ದೀರಲ್ಲ ಆ ಜಿಲ್ಲೆ ಮತ್ತು ಅದರ ಜೊತೆಗೆ ನಿಮ್ಮ ಪರ್ಸೆಂಟೇಜನ್ನು ಕಮೆಂಟ್ ಮಾಡಿದ್ರೆ ನಿಮ್ಮದು ಸೆಲೆಕ್ಷನ್ ಆಗುತ್ತೋ ಇಲ್ಲೋ ಅಂತ ಅಂದಾಜು ಮೇಲೆ ನಾನು ಹೇಳ್ಬೋದು ಸ್ನೇಹಿತರೆ. ಇದನ್ನು ನೀವು ಕೆಲಸ ಮಾಡಿ. ಮತ್ತು ಇದರ ಜೊತೆಗೆ ಜಿ ಡಿ ಎಸ್ ಅಪ್ಲಿಕೇಶನ್ ಏನಿದೆಯಲ್ಲ, ರಿಕ್ವೈರ್ಮೆಂಟ್ ಏನು ಬಿಟ್ಟಿದ್ದಾರಲ್ಲ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ನನ್ನ ಎಲ್ಲ ಚಾನಲ್ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್, ಅದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾನು ಬಿಟ್ಟಿರೋ ವಿಡಿಯೋ ಟಕ್ ಅಂತ ನಾನು ಯಾವಾಗ ಬಿಡ್ತೀನಿ ಅವಾಗ ನೋಟಿಫಿಕೇಶನ್ ಬರುತ್ತೆ. ಇದ್ರ ಬಗ್ಗೆ ಅಪ್ಡೇಟ್ ಬಂದರೆ ನಿಮಗೆ ತಿಳಿತದೆ ಮತ್ತು ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.